ಸೋಮಯ್ಯನವರಿಗೆ ತಮ್ಮನ್ನು ವೃದ್ಧಾಶ್ರಮಕ್ಕೆ ಕಳಿಸುತ್ತಿದ್ದಾರೆ ಎನ್ನುವಂತೆ ಅನಿಸುತ್ತಿತ್ತು. ಅದು ಅವರಿಗೆ ತುಂಬಾ ಚಿಂತೆಗೊಳಗಾಗುವಂತೆ ನೋವಿನಿಂದ ಇದು ತನ್ನ ಜೀವನದ ಕೊನೆಯ ನಿರ್ಧಾರ ಎನ್ನುವಂತೆ ಆಗಿತ್ತು. ಸರಿ, ಅವರ ಜೀವನ ಒಂದು ಹೊಸ ಆಶ್ರಯ ಸೇರಿಕೊಳ್ಳುವಂತೆ ಆಯಿತು. ಆದರೆ ಅವರು ಕಾರಿನಿಂದ ಇಳಿದಾಗ ಅಲ್ಲಿ ಕಂಡ ದೃಶ್ಯ ಅವರ ಊಹೆಗೂ ನಿಲುಕದ್ದು. ಅವರು ಯೋಚನೆ ಮಾಡಿದ್ದಕ್ಕಿಂತಲೂ ಮಿಗಿಲಾದ ಆ ದೃಶ್ಯವಾಗಿತ್ತು. ಸೋಮಯ್ಯನವರು ಅವರನ್ನು ಗೌರವಿಸುವ ಪ್ರಶಾಂತವಾದ ವಾತಾವರಣದಲ್ಲಿ ಇದ್ದವರು. ಅವರ ಜೀವನದಲ್ಲಿ ಅವನ ಹೆಂಡತಿ ಯಾವಾಗ ದೂರವಾದರು ಆವಾಗಿನಿಂದ ಅವರ ಜೀವನವು ಅಸಹಾಯಕತೆಯಿಂದ ಕೂಡಿತ್ತು. ಅವರು ಮನೆಯ ಮೂಲೆ ಮೂಲೆಯಲ್ಲೂ ತಮ್ಮ ಹೆಂಡತಿಯ ನೆನಪುಗಳನ್ನು ಭದ್ರವಾಗಿ ಇಟ್ಟುಕೊಂಡಿದ್ದರು. ಅವರು ತಮ್ಮ ಹೆಂಡತಿ ಬೆಳೆದಿರುವ ಹೂವಿನ ತೋಟವನ್ನು ನೋಡಿಕೊಂಡು ಇರುತ್ತಿದ್ದರು. ಆ ಹೂವಿನ ಪರಿಮಳ ಪ್ರತಿಯೊಂದು ನೆನಪುಗಳನ್ನು ನೆನಪಿಸುತ್ತಿತ್ತು. ಪ್ರತಿದಿನ ಉಯ್ಯಾಲೆಯ ಮೇಲೆ ಕುಳಿತುಕೊಂಡು ಕಿಟಕಿಯಿಂದ ಹೂವಿನ ತೋಟವನ್ನು ನೋಡುತ್ತಿದ್ದರು. ಏಕೆಂದರೆ ಪ್ರತಿದಿನ ಅವರ ಹೆಂಡತಿ ಹೀಗೆ ಕುಳಿತಾಗ ಟೀ ತಂದು ಕೊಡುತ್ತಿದ್ದರು. ಆದರೆ ಈಗ ಅವನ ಹೆಂಡತಿ ಇಲ್ಲ, ಅವರ ನೆನಪುಗಳು ಮಾತ್ರ ಇವೆ. ಅವರು ಪ್ರತಿದಿನ ಬೀದಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಅಕ್ಕಪಕ್ಕದವರನ್ನು ಮಾತನಾಡಿಸುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಮನೆಗೆ ಹೋದರೆ ಅವರು ಒಬ್ಬಂಟಿಯಾಗಿ ಇರುತ್ತಿದ್ದರು. ತಮ್ಮ ಮಕ್ಕಳು ಹಾಗೂ ಹೆಂಡತಿಯ ಜೊತೆ ಜೀವನ ಮಾಡಿದ ಆ ಮನೆಯಲ್ಲಿ ಪ್ರತಿಯೊಂದು ಅವರಿಗೆ ಜ್ಞಾಪಕವೇ. ಅದರ ಜೊತೆಗೆ ಅವರು ಜೀವಿಸುತ್ತಿದ್ದರು. ಒಂದು ದಿನ ಅವರು ಮಾರ್ಕೆಟ್ನಿಂದ ಮನೆಗೆ ಬರುತ್ತಿರುವಾಗ ಅವರ ಮನಸ್ಸಿನಲ್ಲಿ ಏನೋ ಗಾಬರಿಯಾಗುತ್ತಿತ್ತು. ಒಂದು ವಿಚಿತ್ರವಾದ ಚಂಚಲತೆ ಅನಿಸುತ್ತಿತ್ತು ಅವರಿಗೆ. ಅವರ ಕೈಯಲ್ಲಿದ್ದ ಬ್ಯಾಗ್ ಯಾಕೋ ಭಾರವಾದಂತೆ ಅನಿಸಿತು. ಅಲ್ಲಿಯವರೆಗೂ ತುಂಬಾ ತಿಳಿಯಾಗಿದ್ದ ವಾತಾವರಣ ಆ ಕ್ಷಣದಲ್ಲಿ ಏಕೋ ಬಿರುಸಾದಂತೆ ಅನಿಸಿತು. ಇದರಿಂದಾಗಿ ಅವರ ಮನಸ್ಸಿನಲ್ಲಿ ಏನೋ ಒಂದು ಅಪಶಕುನ ನಡೆಯುತ್ತದೆ ಎಂದು ಅನಿಸಿತು. ಇದರಿಂದಾಗಿ ಅವರು ಭಯಪಟ್ಟು ಬೇಗ ಬೇಗ ತಮ್ಮ ಮನೆಯ ಹತ್ತಿರ ಓಡಿ ಹೋದರು. ಮನೆಯ ಕಡೆ ಹೋಗಿ ನೋಡಿದಾಗ ಅಲ್ಲಿರುವ ದೃಶ್ಯವನ್ನು ನೋಡಿ ಅವರ ಕಣ್ಣಿನಲ್ಲಿ ನೋಡು ನೋಡುತ್ತಿದ್ದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಯತೊಡಗಿದವು. ಅಷ್ಟರಲ್ಲಾಗಲೇ ಅವರ ಮನೆಗೆ ಬೆಂಕಿ ಬಿದ್ದಿದ್ದು ಅಗ್ನಿಶಾಮಕ ದಳದವರು ಆ ಮನೆಗೆ ಹತ್ತಿಕೊಂಡಿರುವ ಬೆಂಕಿಯನ್ನು ಆರಿಸುತ್ತಿದ್ದರು. ಅಷ್ಟರಲ್ಲಾಗಲೇ ಅವರ ನೆನಪಿನ ಗೂಡಾಗಿದ್ದ ಆ ಮನೆ ಸುಟ್ಟು ಕರಕಲಾಗಿ ಹೋಗಿತ್ತು. ಇದರಿಂದಾಗಿ ಆ ದೃಶ್ಯವನ್ನು ನೋವನ್ನು ತಡೆಯಲಾಗದೆ ಅವರು ತಲೆ ತಿರುಗಿ ಕೆಳಗೆ ಬಿದ್ದರು. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಅವರ ಮಗ ಹಾಗೂ ಸೊಸೆ ಯಾವಾಗಲೂ ಅವರ ಜೊತೆಯಲ್ಲೇ ಇದ್ದರು. ಅವರನ್ನು ಸಮಾಧಾನಪಡಿಸಲು ಅವರು ಎಷ್ಟೇ ಪ್ರಯತ್ನ ಪಟ್ಟರು ಆದರೆ ಸೋಮಯ್ಯನವರ ಹೆಂಡತಿಯ ನೆನಪಿಗಿದ್ದ ಅದೊಂದು ಮನೆ ಸುಟ್ಟು ಕರಕಲಾಗಿರುವುದನ್ನು ಅವರಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ.
ಸ್ವಲ್ಪ ದಿನಗಳ ನಂತರ ಸೋಮಯ್ಯನವರು ಸುಧಾರಿಸಿಕೊಂಡ ಮೇಲೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಮಗ ತನ್ನ ಮನೆಗೆ ಕರೆದುಕೊಂಡು ಹೋದ. ಆಗ ಸೋಮಯ್ಯನವರ ಸೊಸೆ ಅವರಿಗಾಗಿ ಒಂದು ರೂಮನ್ನು ಸಿದ್ಧಪಡಿಸಿದಳು. ಆದರೆ ಸೋಮಯ್ಯನವರು ಮಗ ಹಾಗೂ ಸೊಸೆಯ ಜೊತೆ ಕೇವಲ ಕೆಲವೇ ಕೆಲವು ಮಾತುಗಳನ್ನು ಮಾತ್ರ ಆಡುತ್ತಿದ್ದರು. ಆ ಮನೆಯ ಸುಟ್ಟು ಕರಕಲಾಗಿರುವುದನ್ನು ಅವರು ಇನ್ನೂ ಮರೆತಿರಲಿಲ್ಲ. ರೂಮಿನಲ್ಲಿ ಯಾರ ಜೊತೆಯೂ ಮಾತನಾಡದೆ ಒಂಟಿಯಾಗಿರಲು ಶುರು ಮಾಡಿದರು. ಅವರು ತುಂಬಾ ಚಿಂತೆ ಮಾಡತೊಡಗಿದರು. ಅವರ ಮನಸ್ಸು ಅವರ ಮನಸ್ಸಿನಲ್ಲಿ ಇರಲಿಲ್ಲ. ಏಕೆಂದರೆ ಅವರು ತನ್ನ ನೆನಪುಗಳನ್ನೆಲ್ಲ ನಾನು ಕಳೆದುಕೊಂಡು ಬಿಟ್ಟೆ ಎನ್ನುವ ನೋವಿನಲ್ಲಿದ್ದರು. ಅವರು ತಮ್ಮನ್ನು ತಾವೇ ಮಗ ಹಾಗೂ ಸೊಸೆಯಿಂದ ದೂರ ಮಾಡಿಕೊಂಡರು. ಪ್ರೇಮ ಅವರನ್ನು ತುಂಬಾ ಜಾಗ್ರತೆಯಿಂದ ಜೋಪಾನವಾಗಿ ನೋಡಿಕೊಳ್ಳಲು ಪ್ರಯತ್ನಪಟ್ಟರು. ಆದರೆ ಅವರು ಮಾತ್ರ ಅವರಿಂದ ದೂರವಾಗುತ್ತಲೇ ಇದ್ದರು. ಸೋಮಯ್ಯನವರು ಮಗನ ಮನೆಯಲ್ಲಿ ಯಾವ ಸ್ಥಳಕ್ಕೆ ಹೋದರೂ ಕೂಡ ಇದು ನನ್ನ ಸ್ವಂತ ಮನೆಯಲ್ಲ, ಇದು ನನ್ನ ಸ್ವಂತ ಸ್ಥಳವಲ್ಲ ಎಂದು ಅವರಿಗೆ ಅನಿಸುತ್ತಿತ್ತು. ಸೊಸೆ ಹೂವಿನ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ತುಂಬಾ ಸುಂದರವಾದ ಹೂವುಗಳಿದ್ದವು ಆ ಗಿಡಗಳಲ್ಲಿ. ಆದರೆ ಸೋಮಯ್ಯನವರಿಗೆ ಅವುಗಳನ್ನೆಲ್ಲ ನೋಡಿದರೂ ಯಾವುದೇ ರೀತಿಯ ಆನಂದ ಅವರಲ್ಲಿ ಕಾಣಲಿಲ್ಲ. ಆದರೆ ಸೋಮಯ್ಯನವರು ಅವುಗಳನ್ನೆಲ್ಲ ನೋಡಿ ಮತ್ತಷ್ಟು ಹಳೆಯ ನೆನಪುಗಳ ಬಗ್ಗೆ ನೆನೆಸಿಕೊಂಡು ತುಂಬಾ ದುಃಖ ಪಡುತ್ತಿದ್ದರು. ಒಂದು ದಿನ ಸೋಮಯ್ಯನವರು ಅಂದುಕೊಂಡರು, ನಾನು ಇಲ್ಲಿದ್ದು ನನ್ನ ಮಗ ಹಾಗೂ ಸೊಸೆಗೆ ಭಾರವಾಗುತ್ತಿದ್ದೇನೇನೋ, ಅವರು ನನ್ನ ಹತ್ತಿರ ಹೇಳಲಾಗುತ್ತಿಲ್ಲವೇನೋ, ನಾನು ಅವರಿಗೆ ಇಲ್ಲಿದ್ದು ಪ್ರತಿದಿನ ಕೆಲಸಗಳಿಗೆ ತೊಂದರೆ ಕೊಡುತ್ತಿದ್ದೇನೇನೋ ಎಂದು ಅಂದುಕೊಳ್ಳಲು ಪ್ರಾರಂಭಿಸಿದರು. ಇದೇ ಆಲೋಚನೆಯಲ್ಲಿ ತುಂಬಾ ಚಿಂತೆಗೊಳಗಾಗಿದ್ದರು ಸೋಮಯ್ಯನವರು. ಒಂದು ದಿನ ಇದೇ ಆಲೋಚನೆಯಲ್ಲಿ ತನ್ನ ಮಗನ ಹತ್ತಿರ ಮಾತನಾಡಿ ಒಂದು ದೃಢ ನಿರ್ಧಾರವನ್ನು ಮಾಡಿದರು. ನೋಡು ಮಗ, ನಾನು ಈ ವಿಷಯದಲ್ಲಿ ತುಂಬಾ ಆಲೋಚನೆಯನ್ನು ಮಾಡಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ವೃದ್ಧಾಶ್ರಮಕ್ಕೆ ಹೋಗಬೇಕು ಎಂದುಕೊಂಡಿದ್ದೇನೆ ಎಂದರು ಸೋಮಯ್ಯನವರು. ಈ ವಿಷಯವನ್ನು ಕೇಳಿ ಮಗ ಸೊಸೆ ಗಾಬರಿಯಾದರು. ಅವರನ್ನು ಒಪ್ಪಿಸಲು ಮೋಹನ್ ಪ್ರಯತ್ನಪಟ್ಟನು. ಅಪ್ಪ, ನೀವೇಕೆ ಆ ರೀತಿ ಭಾವಿಸುತ್ತಿದ್ದೀರಿ? ನಾನು ನಿಮಗೆ ಭಾರವಾಗುತ್ತಿದ್ದೇನೆ ಎಂದು ಅನಿಸಿದೆ ಎಂದು ಸೋಮಯ್ಯನವರು ಮಗನ ಜೊತೆ ಹೇಳಿದರು. ಆಗ ಮೋಹನ್, ಅಪ್ಪ, ನೀವೇಕೆ ಇಂತಹ ಮಾತುಗಳನ್ನು ಆಡುತ್ತಿದ್ದೀರಿ? ನಮಗೆ ನೀವೆಂದೂ ಭಾರವಾಗುವುದಿಲ್ಲ. ಈ ಮನೆ ನಿಮ್ಮದೇ. ಈ ಮನೆಯಲ್ಲಿ ಮೊದಲ ಸ್ಥಾನ ನಿಮಗೆ. ನೀವು ಆ ಆಲೋಚನೆಯಿಂದ ಹೊರಗೆ ಬನ್ನಿ ಎಂದನು ಮೋಹನ್. ಆಗ ಸೊಸೆ ಹೇಳಿದಳು, ಮಾವ, ನಮ್ಮಿಂದ ಏನಾದರೂ ತಪ್ಪು ನಡೆದಿದೆಯಾ? ನೀವು ಇರುವುದರಿಂದ ನಮಗೇನು ಇಲ್ಲಿ ತೊಂದರೆಯಾಗುವುದಿಲ್ಲ. ಮನೆಯಲ್ಲಿ ಹಿರಿಯರಿರುವುದರಿಂದ ಮಕ್ಕಳಿಗೂ ಕೂಡ ಸ್ವಲ್ಪ ಧೈರ್ಯವಿರುತ್ತದೆ. ನಮಗೆ ನೀವಿಲ್ಲಿರುವುದು ನಮಗೆ ಆಶೀರ್ವಾದವಿದ್ದಂತೆ. ನಿಮ್ಮ ಸೇವೆಯನ್ನು ಮಾಡುವುದಕ್ಕೆ ನಮಗೆ ಸಿಕ್ಕಿರುವ ಒಂದು ಅವಕಾಶ. ನೀವು ಯಾವಾಗಲೂ ನಮ್ಮ ಜೊತೆಯೇ ಇರಬೇಕು. ಬಹುಶಃ ನನ್ನಿಂದ ಏನಾದರೂ ತೊಂದರೆ ಆಗಬಹುದು ಅಂತ ಏನಾದರೂ ತಪ್ಪು ನಡೆದಿದ್ದರೆ ನನ್ನನ್ನು ಕ್ಷಮಿಸಿ ಎಂದು ಅವಳು ತುಂಬಾ ಬೇಡಿಕೊಂಡಳು. ಆಗ ಸೋಮಯ್ಯನವರು ಹೇಳಿದರು, ಇಲ್ಲ, ನೀವಿಬ್ಬರೂ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಾ. ಆದರೆ ನನಗೆ ಇಲ್ಲಿ ನಾನು ಒಂಟಿಯಾಗಿದ್ದೇನೆ ಎಂದು ಅನಿಸುತ್ತಿದೆ. ನಾನು ವೃದ್ಧಾಶ್ರಮಕ್ಕೆ ಹೋದರೆ ಅಲ್ಲಿ ನನ್ನ ವಯಸ್ಸಿನವರು ಇರುತ್ತಾರೆ. ನನಗೆ ಸ್ವಲ್ಪ ಅವರ ಜೊತೆ ಸಮಯ ಹೋದಂತಾಗುತ್ತದೆ. ಇಲ್ಲಿ ನನಗೆ ಸಮಯವೇ ಕಳೆಯುತ್ತಿಲ್ಲ ಎಂದು ಹೇಳಿದರು ಸೋಮಯ್ಯನವರು. ಆದರೆ ನಿಜ ಹೇಳಬೇಕೆಂದರೆ ಅವರಿಗೆ ವೃದ್ಧಾಶ್ರಮಕ್ಕೆ ಹೋಗಲು ಕೂಡ ಇಷ್ಟವಿಲ್ಲ. ಅವರು ಇಲ್ಲಿದ್ದು ನಾನು ನನ್ನ ಮಗ ಹಾಗೂ ಸೊಸೆಗೆ ಭಾರವಾಗುತ್ತಿದ್ದೇನೇನೋ ಎಂದು ಅಂದುಕೊಳ್ಳುತ್ತಿದ್ದರು. ಆದರೆ ವೃದ್ಧಾಶ್ರಮಕ್ಕೆ ಹೋಗಿ ತನ್ನ ಉಳಿದ ಜೀವನವನ್ನು ಯಾರು ಗೊತ್ತು ಗುರಿ ಇಲ್ಲದವರ ಜೊತೆ ಕಳೆಯಬೇಕು ಎಂದು ನೊಂದುಕೊಳ್ಳುತ್ತಿದ್ದರು. ಆದರೆ ಅವರು ತನ್ನ ಮಗನಿಗೆ ಹೇಳಿದರು, ನಾನು ಅಲ್ಲಿಗೆ ಹೋದರೆ ಸ್ವಲ್ಪ ಸಮಾಧಾನವಾಗುತ್ತೆ ಎಂದು. ಆದರೆ ಅವರು ವೃದ್ಧಾಶ್ರಮಕ್ಕೆ ಹೋಗುವುದಕ್ಕೆ ಮುಂಚೆ ಅಲ್ಲಿಯ ಜೀವನವನ್ನು ನೆನೆಸಿಕೊಂಡು ತುಂಬ ಭಯಪಡುತ್ತಿದ್ದರು. ಅಲ್ಲಿಗೆ ಹೋಗಿ ನಾನು ಹೇಗೆ ಇರಲಿ, ಅದು ಅಲ್ಲದೆ ನನ್ನ ಮಗ ಸೊಸೆಯನ್ನು ಬಿಟ್ಟು ನಾನು ಹೇಗೆ ಇರಬಲ್ಲೆನು? ಇದೇ ಚಿಂತೆಯಲ್ಲಿ ಸೋಮಯ್ಯನವರು ಸರಿಯಾಗಿ ನಿದ್ರೆಯನ್ನು ಕೂಡ ಮಾಡಲಾಗಲಿಲ್ಲ. ಬೆಳಗ್ಗೆ ಆಗುತ್ತಲೇ ಅವರು ತಮ್ಮ ನಡುಗುತ್ತಿರುವ ಕೈಗಳಿಂದ ತಮಗೆ ಅವಶ್ಯವಿರುವ ವಸ್ತುಗಳನ್ನು ಸೂಟ್ಕೇಸ್ನಲ್ಲಿ ಇಟ್ಟುಕೊಳ್ಳತೊಡಗಿದರು. ತಮ್ಮ ಬಟ್ಟೆಗಳು, ತಮ್ಮ ಹೆಂಡತಿಯ ಫೋಟೋ, ತಮ್ಮ ಮಗ ಸೊಸೆ ಇರುವ ಫೋಟೋಗಳನ್ನು ಇಟ್ಟುಕೊಳ್ಳತೊಡಗಿದರು. ಭಾರವಾದ ಹೃದಯದಿಂದ ಕಾರಿನ ಹತ್ತಿರ ಬಂದರು. ಅವರ ಹೃದಯದಲ್ಲೂ ಕೂಡ ಏನೂ ಗೊತ್ತಾಗದ ಅಂತಹ ಅಗ್ನಿಪರ್ವತಗಳ ಭೂಕಂಪಗಳು ಹೊರಬರುತ್ತಿದ್ದವು. ಮಗ ಸೊಸೆಯ ಮುಖವನ್ನು ನೋಡಿದರು. ಅವರು ತಮ್ಮ ನೋವನ್ನು ವ್ಯಕ್ತಪಡಿಸುತ್ತಿದ್ದರು ತಮ್ಮ ಮುಖದಲ್ಲಿ. ಆದರೆ ತಂದೆ ನೊಂದುಕೊಳ್ಳಬಾರದು ಎಂದು ನಾಟಕೀಯವಾಗಿ ನಗುತ್ತಿದ್ದರು. ಆದರೆ ಮೋಹನ್ ಮುಖದಲ್ಲಿ ಮಾತ್ರ ಕಣ್ಣುಗಳು ಕೆಂಪಾಗಿದ್ದವು. ಅವನ ಮನಸ್ಸಿನಲ್ಲಿ ಇರುವ ನೋವು ಮುಖದಲ್ಲಿ ಕಾಣುತ್ತಿತ್ತು. ಆಗ ಮೋಹನ್ ತನ್ನ ತಂದೆಯನ್ನು ಕೇಳಿದ, ಅಪ್ಪ, ನೀವು ಇನ್ನೂ ಈ ನಿರ್ಧಾರದ ಮೇಲೆ ಗಟ್ಟಿಯಾಗಿ ನಿಂತುಕೊಂಡಿದ್ದೀರಾ? ದಯವಿಟ್ಟು ಈ ನಿರ್ಧಾರವನ್ನು ಬದಲಾಯಿಸಿ ಎಂದು ಕೇಳಿಕೊಂಡ. ಅವನ ಹೆಂಡತಿ ಕೂಡ ಕಣ್ಣೀರನ್ನು ಜೊತೆ ಅವನ ಹಿಂದೆ ನಿಂತುಕೊಂಡಿದ್ದಳು. ಗಂಡ ಹೆಂಡತಿ ಇಬ್ಬರು ಸೋಮಯ್ಯನವರನ್ನು ತಡೆಯಲು ತುಂಬಾ ಪ್ರಯತ್ನಪಟ್ಟರು. ಅವರ ಮುಖದಲ್ಲಿ ತುಂಬಾ ನೋವಿರುವುದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೆ ಸೋಮಯ್ಯನವರು ದೀರ್ಘವಾಗಿ ಉಸಿರು ತೆಗೆದುಕೊಂಡರು. ನೀವು ನನ್ನ ಬಗ್ಗೆ ಚಿಂತಿಸಬೇಡಿ, ನಾನು ಅಲ್ಲಿ ಚೆನ್ನಾಗಿರುತ್ತೇನೆ ಎಂದು ಹೇಳಿ ಬಲವಂತವಾಗಿ ನಗುವನ್ನು ತಮ್ಮ ಮುಖದಲ್ಲಿ ತೋರಿಸಲು ಪ್ರಯತ್ನಿಸಿದರು ಸೋಮಯ್ಯನವರು. ಆದರೆ ಅವರ ಮಾತಿನಲ್ಲಿ ಅವರ ನೋವನ್ನು ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಅದರ ಜೊತೆ ಅವರ ಪ್ರಯಾಣ ವೃದ್ಧಾಶ್ರಮದ ಕಡೆಗೆ ಸಾಗಿತು. ಆಗ ಕಾರಿನಲ್ಲಿ ಪ್ರಯಾಣ ಮಾಡುತ್ತಾ ಕೆಲವೊಂದು ಮಾತುಗಳನ್ನು ಆಡುತ್ತಾ ಆ ಗಂಭೀರವಾದ ವಾತಾವರಣವನ್ನು ಸ್ವಲ್ಪ ಬದಲಾಯಿಸಬೇಕು ಎಂದುಕೊಂಡಳು ಸೊಸೆ ಪ್ರೇಮ. ಆದರೆ ಸೋಮಯ್ಯನವರು ತಮ್ಮ ಹಳೆಯ ನೆನಪುಗಳು, ತಮ್ಮ ಮನೆಯ ಬಗ್ಗೆ ಯೋಚಿಸುವುದರಲ್ಲಿ ಮುಳುಗಿದ್ದರು. ಅವರಿಗೆ ತಮ್ಮ ಜೀವನದ ಒಂದು ಭಾಗ ಕರಗಿ ಹೋಗುತ್ತಿದೆಯೇನೋ ಎಂದು ಅನಿಸುತ್ತಿತ್ತು.
ಅವರು ಚಿಕ್ಕ ವಯಸ್ಸಿನಿಂದಲೂ ಅವರ ಗ್ರಾಮ, ಅವರು ಜೀವನ ನಡೆಸಿದ ಮನೆ, ಅವರ ಹೆಂಡತಿಯ ನೆನಪುಗಳೇ ಇದ್ದ ಮನೆ, ತಮ್ಮ ಹೆಂಡತಿಯ ಜೊತೆ ಕಳೆದ ಸಮಯ ಎಲ್ಲವನ್ನು ನೆನೆಸಿಕೊಂಡು ಒಳಗೊಳಗೆ ದುಃಖ ಪಡುತ್ತಿದ್ದರು. ಕಾರು ಹೀಗೆ ಮುಂದೆ ಮುಂದೆ ಸಾಗುತ್ತಿದ್ದ ಹಾಗೆ ತಮ್ಮ ಮನೆ ನೆನಪುಗಳಿಂದ ತಾನು ದೂರ ಹೋಗುತ್ತಿದ್ದೇನೇನೋ ಎಂದು ಸೋಮಯ್ಯನವರಿಗೆ ಅನಿಸಿತು. ಆಗ ಅಕಸ್ಮಾತ್ ಮೋಹನ್ ಕಾರನ್ನು ಒಂದು ಕಡೆ ತಿರುಗಿಸಿದ. ಆಗ ಸೋಮಯ್ಯನವರು ಆಶ್ಚರ್ಯದಿಂದ ಕೇಳಿದರು, ಮೋಹನ್, ನೀನು ಬೇರೆ ಕಡೆ ಕಾರನ್ನು ತಿರುಗಿಸಿದ್ದೀಯಾ, ನಿನಗೆ ಗೊತ್ತಿಲ್ಲವೇ ವೃದ್ಧಾಶ್ರಮದ ದಾರಿ ಎಂದಾಗ, ಅಪ್ಪ, ಇದು ಸರಿಯಾದ ದಾರಿ, ನಾವು ವೃದ್ಧಾಶ್ರಮದ ಕಡೆಗೆ ಹೋಗುತ್ತಿದ್ದೇವೆ ಎಂದು ಹೇಳಿದ ಮಗ ಮೋಹನ್. ಆದರೆ ಅದು ಗೊತ್ತಿರುವ ದಾರಿ. ಆದರೆ ಮೋಹನ್ ಮಾತ್ರ ಯಾಕೆ ಈ ರೀತಿ ಮಾಡುತ್ತಿದ್ದಾನೆ ಎಂದು ಗಾಬರಿಯಿಂದ ಅವರ ಎದೆ ಜೋರಾಗಿ ಹೊಡೆದುಕೊಳ್ಳತೊಡಗಿತು. ಆದರೆ ಅವರ ಮನಸ್ಸಿನಲ್ಲಿ ಅಶಾಂತಿ ಹೆಚ್ಚಾಗುತ್ತಲೇ ಹೋಗಿತು. ಅವರು ತಮ್ಮ ಚಿಂತೆಯಲ್ಲಿ ಇದ್ದರೂ ತಮ್ಮ ಆಲೋಚನೆಗಳನ್ನು ನಿಯಂತ್ರಿಸಲು ತುಂಬ ಪ್ರಯತ್ನ ಪಡುತ್ತಿದ್ದರು. ನಾನು ಈಗ ವೃದ್ಧಾಶ್ರಮಕ್ಕೆ ಹೋಗುತ್ತಿದ್ದೇನೆ. ನನ್ನ ಹಳೆಯ ನೆನಪುಗಳೆಲ್ಲವೂ ಗಾಳಿಯಲ್ಲಿ ತೇಲಿ ಹೋಗುತ್ತಿವೆ. ಇನ್ನು ಮುಂದೆ ನಾ ಇಲ್ಲಿಯವರೆಗೂ ನಾನು ನಡೆಸಿದ ಜೀವನ ಮುಗಿಯುತ್ತದೆ. ನನ್ನ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗುತ್ತದೆ ಎಂದು ಯೋಚನೆಯಲ್ಲಿರುವಾಗ ಮೋಹನ್ ಒಂದೇ ಸಾರಿ ಕಾರು ನಿಲ್ಲಿಸಿದ. ಅಪ್ಪ, ಕಾರಿಂದ ಇಳಿಯಿರಿ ಎಂದು ಹೇಳಿದ. ಸೋಮಯ್ಯನವರು ಕಾರಿಂದ ಇಳಿದಾಗ ಅಲ್ಲಿಯ ದೃಶ್ಯವನ್ನು ನೋಡಿ ಒಂದೇ ಸಾರಿ ಅವರಿಗೆ ಆಘಾತವಾಯಿತು. ಒಂದು ಕಾಲದಲ್ಲಿ ಸುಟ್ಟು ಕರಕಲಾಗಿರುವ ದೃಶ್ಯವನ್ನು ಅವರು ಎಂದೂ ತಮ್ಮ ಮನಸ್ಸಿನಿಂದ ಮರೆತಿರಲಿಲ್ಲ. ಪೂರ್ತಿ ಶಿಥಿಲಾವಸ್ಥೆ ಆಗಿದ್ದ ಮನೆಯನ್ನು ಈಗ ಹೊಸದಾಗಿ ನಿರ್ಮಿಸಲಾಗಿತ್ತು. ಸೋಮಯ್ಯನವರು ಆಶ್ಚರ್ಯದಿಂದ ಮೋಹನ್ ಹಾಗೂ ಪ್ರೇಮಾಳ ಕಡೆ ತಿರುಗಿ ನೋಡಿದರು. ಅವರಿಬ್ಬರ ಕಣ್ಣುಗಳಲ್ಲಿ ಸೋಮಯ್ಯನವರ ಭಾವನೆಗಳು ಹೇಗಿರುತ್ತವೆ ಎಂದು ನೋಡುತ್ತಾನೆ. ಆಗ ನಡುಗುತ್ತಿರುವ ಧ್ವನಿಯಿಂದ ಕೇಳಿದರು ಸೋಮಯ್ಯನವರು, ಮೋಹನ್, ಏನಿದು ಎಂದು. ಅಪ್ಪ, ನಾವು ನಿಮ್ಮನ್ನು ಒಂಟಿಯಾಗಿ ಇರಲು ಬಿಡುವುದಿಲ್ಲ. ನೀವು ಎಂದಿಗೂ ಒಂಟಿಯಾಗಿದ್ದೀರಾ ಮತ್ತು ನಮ್ಮ ಮೇಲೆ ಭಾರವಾಗಿದ್ದೀರಾ ಎಂದು ಅಂದುಕೊಳ್ಳಬಾರದು. ಆದರೆ ನೀವು ಹಾಗೆ ಅಂದುಕೊಳ್ಳುತ್ತಿದ್ದೀರಾ. ಇದು ನೀವು ಇದ್ದ ಮನೆ ಅಲ್ಲ. ಆದರೆ ನಿಮಗೆ ಇಷ್ಟವಾಗುವಂತೆ ಕಟ್ಟಲು ನಾನು ಪ್ರಯತ್ನಪಟ್ಟಿದ್ದೇನೆ. ಅದೇ ಸ್ಥಳದಲ್ಲಿ ಒಂದು ಸಾರಿ ನೀನು ಮನೆಯ ಒಳಗೆ ಹೋಗು. ನಿನಗೆ ಇಷ್ಟವಿದ್ದರೆ ಇಲ್ಲಿ ಇರುವ, ಇಲ್ಲದಿದ್ದರೆ ನಿಮ್ಮ ನಿರ್ಣಯದ ಪ್ರಕಾರ ನೀವು ವೃದ್ಧಾಶ್ರಮಕ್ಕೆ ಹೋಗಬಹುದು ಎಂದನು ಮೋಹನ್. ಆಗ ಸೋಮಯ್ಯನವರ ಕಣ್ಣುಗಳಿಂದ ಬರುತ್ತಿರುವ ಕಣ್ಣೀರನ್ನು ಯಾರೂ ಕೂಡ ನಿಲ್ಲಿಸಲಾಗಲಿಲ್ಲ. ಅವರ ಮನಸ್ಸು ಅವರ ಮಗ ಹಾಗೂ ಸೊಸೆಯ ಬಗ್ಗೆ ಪ್ರೀತಿಯಿಂದ ನೋಡತೊಡಗಿತು. ಆ ಮನೆಯನ್ನು ನೋಡುತ್ತಲೇ ಅವರ ಹೃದಯದಲ್ಲಿ ಹೊಸ ಹುರುಪು ಬಂದಂತಾಯಿತು. ಹೊಸ ಮನೆಯು ಹಳೆಯ ಮನೆಯ ರೀತಿಯೇ ಇತ್ತು. ಅದು ಕೂಡ ತನಗೆ ತನ್ನ ಹಳೆಯ ನೆನಪುಗಳನ್ನು ಹೊಸದಾಗಿ ಹೊತ್ತು ಬಂದಂತಿತ್ತು. ಆಗ ಮೋಹನ್, ಅಪ್ಪ, ನಾವು ನಿಮಗಾಗಿ ಇದನ್ನು ಮಾತ್ರ ಮಾಡಲು ಸಾಧ್ಯವಾಯಿತು. ಈ ಮನೆ ನಿಮಗೆ ಇಷ್ಟವಾಗುತ್ತಿದೆ ಎಂದು ಆಶಿಸುತ್ತಿದ್ದೇನೆ. ನೀವು ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡುತ್ತೀರಿ ಎಂದು ಅಂದುಕೊಂಡಿದ್ದೇನೆ.
ನಿಮ್ಮ ನಿರ್ಣಯ ಏನಾದರೂ ಸರಿ, ನಾವು ಅದನ್ನು ಒಪ್ಪಿಕೊಳ್ಳುತ್ತೇವೆ. ನೀವು ಸಂತೋಷವಾಗಿರುವುದೇ ನಮಗೆ ಬೇಕಾಗಿರುವುದು ಎಂದನು ಮೋಹನ್. ಪ್ರೇಮ ಕೂಡ ಅದೇ ರೀತಿ ಹೇಳಿದಳು. ಅವರನ್ನು ಮಗ ಸೊಸೆ ಇಬ್ಬರು ಸೇರಿ ಪ್ರೀತಿಯಿಂದ ಸಂತೋಷದಿಂದ ಮನೆಯ ಒಳಗೆ ಕರೆದುಕೊಂಡು ಹೋದರು. ಮನೆಯ ಒಳಗೆ ಹೋಗುತ್ತಲೇ ಗೋಡೆಯ ಮೇಲೆ ಅವರ ಹೆಂಡತಿ ಹಾಗೂ ಅವರ ಫೋಟೋ ಇತ್ತು. ಮೊದಲಿದ್ದ ತೋಟ ಗಿಡಗಳಲ್ಲಿ ಸುಂದರವಾದ ಹೂವುಗಳು, ಅದರ ಪರಿಮಳ ಮತ್ತೆ ಮೊದಲಿದ್ದ ನೆನಪುಗಳ ಹಾಗೆ ಇದ್ದ ಹಾಗೆ ಅನಿಸಿತು. ಮಗ ಹಾಗೂ ಸೊಸೆ ಸೇರಿಕೊಂಡು ತನ್ನ ಹಳೆಯ ಮನೆಯ ಹಾಗೆಯೇ ತನ್ನ ಮನೆಯನ್ನು ಮತ್ತೆ ಸೃಷ್ಟಿ ಮಾಡಿದ್ದನ್ನು ನೋಡಿ ಅವರ ಕಣ್ಣೀರು ನಿಲ್ಲಲಿಲ್ಲ. ಅವರಿಗೆ ಅನಿಸಿತು, ತನ್ನ ಮಗ ಹಾಗೂ ಸೊಸೆ ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆ, ತಮ್ಮ ಸಲುವಾಗಿ ಇಷ್ಟೆಲ್ಲ ಕಷ್ಟಪಡುತ್ತಿದ್ದಾರೆ ಎಂದು ಅನಿಸಿತು. ಆಗ ಮಗನನ್ನು ಹಿಡಿದುಕೊಂಡು ಸೋಮಯ್ಯನವರು ಹೇಳಿದರು, ಮಗ, ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದಕ್ಕೆ ನನ್ನಿಂದ ನಿನಗೆ ಧನ್ಯವಾದಗಳು. ನಾನು ನಿನಗೆ ಭಾರವಾಗಿದ್ದೇನೆ ಎಂದು ತುಂಬ ತಪ್ಪಾಗಿ ತಿಳಿದುಕೊಂಡಿದ್ದೆ. ಆಗ ಸೋಮಯ್ಯನವರ ಸೊಸೆ, ಮಾವ ಹಾಗೇನಿಲ್ಲ ಎಂದು ಮನೆಯ ಒಳಗೆಲ್ಲ ಯಾವ ರೀತಿ ಮಾಡಿದ್ದೇವೆ ಎಂದು ನೋಡಿ ಬನ್ನಿ ಎಂದು ಕರೆದುಕೊಂಡು ಹೋದಳು. ಸೋಮಯ್ಯನವರ ಹೆಜ್ಜೆಗಳು ನಡುಗುತ್ತಿದ್ದವು. ಆದರೆ ಅದು ತಮ್ಮ ಹಳೆಯ ಮನೆಯಲ್ಲ. ಆದರೆ ಮಗ ಸೊಸೆ ಸೇರಿಕೊಂಡು ತುಂಬ ಪ್ರೀತಿಯಿಂದ ನನಗಾಗಿ ಈ ಮನೆಯನ್ನು ಮತ್ತೆ ನಿರ್ಮಾಣ ಮಾಡಿದ್ದಾರೆ. ಅವರು ತಮ್ಮ ಮನೆಯ ಪ್ರತಿಯೊಂದು ಗೋಡೆಯನ್ನು ಮುಟ್ಟುತ್ತಾ ಹಳೆಯ ನೆನಪುಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಸಾಗಿದರು. ಅದೇ ಸಮಯದಲ್ಲಿ ಅವರ ರೂಮಿನ ಗೋಡೆಯ ಮೇಲೆ ಅವರ ಹೆಂಡತಿ ಹಾಗೂ ಅವರ ಫೋಟೋ ಇತ್ತು. ಅದು ಆ ಮನೆ ಸುಟ್ಟು ಹೋಗುವಾಗ ಆ ಫೋಟೋವನ್ನು ಕಾಪಾಡಿದರು ಸೋಮಯ್ಯನವರು. ಆ ಫೋಟೋ ಅವರಿಗೆ ತುಂಬಾ ಇಷ್ಟ. ಆಗ ಅವರಿಗೆ ತಿಳಿಯದಂತೆ ಅವರ ಕಣ್ಣುಗಳಲ್ಲಿ ನೀರು ಬರತೊಡಗಿದವು. ಮೋಹನ್, ನೀವು ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಈ ಮನೆಯನ್ನು ಕಟ್ಟಿದ್ದೀರಿ ಎಂದು ನಡುಗುತ್ತಿರುವ ಧ್ವನಿಯಿಂದಲೇ ಹೇಳಿದರು ಸೋಮಯ್ಯನವರು. ಆಗ ಮಗ, ಅಪ್ಪ, ನೀವು ಕಳೆದುಕೊಂಡಿರುವುದನ್ನು ಯಾರೂ ಕೂಡ ಹಿಂದಿರುಗಿಸಲು ಆಗುವುದಿಲ್ಲ. ಆದರೆ ಆ ನೆನಪುಗಳೆಲ್ಲವೂ ಹಾಳಾಗದಂತೆ ಹೊಸ ರೀತಿಯಲ್ಲಿ ನಿಮಗೆ ಆ ನೆನಪುಗಳೆಲ್ಲವನ್ನು ಮರುಕಳಿಸುವಂತೆ ಮಾಡಿದ್ದೇವೆ ಎಂದನು. ಅವನ ಮಾತುಗಳನ್ನು ಕೇಳಿ ಸೋಮಯ್ಯನವರಿಗೆ ಕಣ್ಣೀರು ಬಂದವು. ಇಷ್ಟು ದಿನಗಳ ಕಾಲ ಅವರು ಅನುಭವಿಸಿದ್ದ ಒಂಟಿತನ, ಮಗನಿಗೆ ಭಾರವಾಗಿದ್ದೇನೆ ಎನ್ನುವ ನೋವು ಎಲ್ಲವೂ ಕಳೆದು ಹೋದಂತಾಯಿತು. ಆಗ ಸೋಮಯ್ಯನವರು ಅಂದುಕೊಂಡರು, ಇಷ್ಟು ದಿನಗಳ ಕಾಲ ನಾನು ಒಂಟಿಯಾಗಿದ್ದೇನೆ ಅಂದುಕೊಂಡಿದ್ದೆ. ಆದರೆ ನನ್ನ ಕುಟುಂಬ ಯಾವಾಗಲೂ ನನ್ನ ಸಲುವಾಗಿ ನನ್ನ ಜೊತೆ ಇರುತ್ತದೆ ಎಂದುಕೊಂಡರು. ಇಷ್ಟೆಲ್ಲ ಅವಘಡವಾದ ಮೇಲೂ ನಾನು ನನ್ನ ಹಳೆಯ ಜೀವನವನ್ನು ಬದುಕಲು ಈಗ ಕೂಡ ನನಗೆ ಅವಕಾಶವಿದೆ. ಆದರೆ ಅವರು ಅಂದುಕೊಳ್ಳುತ್ತಿರುವುದು ಬಹುಶಃ ನಾನು ಯಾವಾಗಲೂ ಕೋರಿಕೊಳ್ಳುವುದು ಒಂಟಿಯಾಗಿರಬೇಕು ಎಂದು. ನನ್ನ ಹೆಂಡತಿಯ ನೆನಪುಗಳ ಜೊತೆ ನಾನು ಜೀವಿಸಬೇಕು ಎಂದು ಇಷ್ಟಪಡುತ್ತೇನೆ.
ಅದಕ್ಕೆ ಮಗ ಸೊಸೆ ಎಷ್ಟೇ ಪ್ರೀತಿ ತೋರಿಸಿದರೂ ನನಗೆ ಅಲ್ಲಿರಲಾಗಲಿಲ್ಲ ಅಂದುಕೊಂಡರು. ಅಪ್ಪ, ನೀವೀಗ ಯಾರ ಮೇಲೆ ಭಾರವಾಗಿ ಜೀವಿಸುತ್ತಿದ್ದೇನೆ ಎಂದು ಅಂದುಕೊಳ್ಳಬೇಡಿ. ಈಗ ಈ ಮನೆ ನಿಮ್ಮದೇ. ನೀವು ಇಲ್ಲಿ ನಿಮ್ಮ ಇಷ್ಟ ಬಂದಂತೆ ಇರಬಹುದು. ಅದೇ ರೀತಿ ನಾವು ಕೂಡ ನಿಮಗೆ ಏನೇ ಅವಶ್ಯಕತೆ ಇರಲಿ, ಏನೇ ತೊಂದರೆ ಬರಲಿ, ಯಾವಾಗಲೂ ನಾನು ಹಾಗೂ ನಿಮ್ಮ ಸೊಸೆ ನಿಮ್ಮ ಜೊತೆಗೆ ಇರುತ್ತೇವೆ ಎಂದು ಮೋಹನ್ ಹಾಗೂ ಪ್ರೇಮ ಹೇಳಿದರು. ಆಗ ಅದನ್ನು ಕೇಳಿಸಿಕೊಂಡ ಸೋಮಯ್ಯನವರ ಹೃದಯ ಗಾಳಿಯಲ್ಲಿ ತೇಲಾಡಿದಂತೆ ಅನಿಸಿತು. ಮಗ ಸೊಸೆ ನನಗೆ ಗೊತ್ತಾಗದಂತೆ ತುಂಬ ಪ್ರೀತಿಯಿಂದ ನನಗೆ ಕೊಡಲು ಇದನ್ನೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ ಎಂದು ತುಂಬ ಸಂತೋಷಪಟ್ಟರು. ಸೋಮಯ್ಯನವರು ನನ್ನ ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡೆ, ನನ್ನ ನೆನಪುಗಳನ್ನು ಕಳೆದುಕೊಂಡೆ ಎನ್ನುವಾಗ ನನ್ನ ಮಗ ಹಾಗೂ ಸೊಸೆ ಸೇರಿ ನನಗೆ ಅದ್ಭುತವಾದ ಉಡುಗೊರೆಯನ್ನು ನೀಡಿದ್ದಾರೆ ಎಂದುಕೊಂಡರು. ಸ್ನೇಹಿತರೆ, ನಮಗೆ ತಂದೆ ತಾಯಿ ಚಿಕ್ಕವರಿರುವಾಗ ನಮ್ಮ ಆಸೆಗಳನ್ನೆಲ್ಲವನ್ನು ಈಡೇರಿಸುತ್ತಾರೆ. ಇಲ್ಲಿ ಮಗ ಕೂಡ ತನ್ನ ತಂದೆಯ ಒಂದೇ ಒಂದು ಪುಟ್ಟ ಆಸೆಯನ್ನು ಈಡೇರಿಸಿದ್ದಾನೆ. ಇದು ಸರಿಯಾಗಿದೆ ಎಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ. ಮತ್ತಷ್ಟು ಇಂತಹ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.